ಮಾತರಂ ಮಾತರಂ.
ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಅಮಿತ್ ಶಾ ಅವರಿಗೆ, ನಿತೀಶ್ ಕುಮಾರ್ ಅವರಿಗೆ, ಭಾರತ್
ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಚಾಣಕ್ಯ ಅಮಿತ್ ಶಾ ಅವರಿಗೆ, ನಮ್ಮ ಮಾಜಿ ಸಚಿವ ಹರ್ತಾಳ್ ಹಾಲಪ್ಪನವರಿಗೆ, ಟಿ.ಡಿ. ಮೇಘರಾಜ್ ಅವರಿಗೆ, ಭಾರತ್ ಮಾತಾ ಕಿ.
ಮಾತರಂ.
ಒಂದು ಅತಿ ದೊಡ್ಡ ದಿಗ್ವಿಜಯನ್ನ ಸಾಧಿಸಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಇತಿಹಾಸದಲ್ಲೇ ಇಂಥ ಒಂದು ದಿಗ್ವಿಜಯವನ್ನ ಯಾವತ್ತೂ ಸಾಧಿಸಿಲ್ಲ. 244 ವಿಧಾನಸಭಾ ಕ್ಷೇತ್ರದಲ್ಲಿ 207 ಕ್ಷೇತ್ರವನ್ನ NDA ಮೈತ್ರಿಕೂಟ ಈ ದಿನ ಜಯಿಸಿದೆ. ಯಾವ ರೀತಿ ಜಯಿಸಿದೆ ಅಂತಂದ್ರೆ, ರಾಹುಲ್ ಗಾಂಧಿ ಅವರು ಚುನಾವಣೆಯಾದ ಮಾರನೇ ದಿನನೇ ಫಾರಿನ್ಗೆ ಟೂರ್ ಹೋಗ್ಬಿಟ್ಟಿದ್ದಾರೆ. ಅವರಿಗೆ ಭವಿಷ್ಯ ಗೊತ್ತಿತ್ತೋ ಏನೋ, ನಾನು ತುಂಬಾ ವಿಜೃಂಭಣೆಯಾಗಿ ಸೋಲ್ತೀನಿ, ನಾ ಇಲ್ಲಿದ್ರೆ ನನ್ನ ಮಾನ ಮರ್ಯಾದೆ ಹೋಗುತ್ತೆ ಅಂತ ಒಂದು ವಾರದ ಮುಂಚೆನೂ ಹೋಗ್ಬಿಟ್ಟಿದ್ದಾರೆ ವಿದೇಶಕ್ಕೆ.
ನಮಗೆ ಗೆಲುವು ಸಿಕ್ಕಿರ್ತಕ್ಕಂಥದ್ದು ತುಂಬಾ ಸಂತಸದ ವಿಷಯ. ಅಂದ್ರೆ NDA ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಹಾಗಾಗಿ ಈ ಒಂದು ನೇತೃತ್ವವನ್ನು ವಹಿಸಿದ್ದಂತಹ ನರೇಂದ್ರ ಮೋದಿಜಿಯವರ ಒಂದು ಆಡಳಿತಕ್ಕೆ ನಾವು ಅಭಿನಂದನೆಗಳನ್ನು ತಿಳಿಸ್ತಾ ಎಲ್ಲ.
ಬಿಹಾರದ ಚುನಾವಣೆಯ ಫಲಿತಾಂಶ ಬಂದಿದೆ. ನಿಜವಾಗ್ಲೂ ಇದು ಪಕ್ಷದ ಕಾರ್ಯಕರ್ತರಿಗೆ ಸಂದ ಗೌರವ ಅಂತ ಹೇಳಿ ಹೇಳ್ತಾ ಇದ್ದೇನೆ. ಯಾಕಂದ್ರೆ ಅವರು ಪಟ್ಟಂತಹ ಪರಿಶ್ರಮಕ್ಕೆ ನಮ್ಮ ಎಲ್ಲ ಮತದಾರರು ಬಿಜೆಪಿಯ ಮೇಲೆ ಒಂದು ಗೌರವ ಮತ್ತು ನಂಬಿಕೆಯನ್ನ ಇಟ್ಟು ಮೋದಿಜಿಯವರ ನಾಯಕತ್ವವನ್ನ ಒಪ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದೇ ಒಂದು ಸಾಕ್ಷಿಯಾಗಿದೆ.
ವಿಕಾಸದ ಗೆಲುವು, ಅಭಿವೃದ್ಧಿಯನ್ನ ಮೆಚ್ಚಿ ನೀಡಿರ್ತಕ್ಕಂಥ ಗೆಲುವು, ಜಂಗಲ್ ರಾಜ್ ವಿರುದ್ಧದ ಗೆಲುವು. ಬಿಹಾರವನ್ನ ಈ ದೇಶದ ಕಟ್ಟ ಕಡೆಯ ಅತ್ಯಂತ ಅಭಿವೃದ್ಧಿ ಹೀನ ರಾಜ್ಯವನ್ನಾಗಿ ಮಾಡಿದಂತ ಲಾಲೂ ಪ್ರಸಾದ್ ಯಾದವ್ ಮತ್ತು ಅವರ ಕುಟುಂಬದ ವಿರುದ್ಧ ಪಡೆದಂತ ಗೆಲುವು. ನಿತೀಶ್ ಕುಮಾರ್ ಮತ್ತು ನರೇಂದ್ರ ಮೋದಿ ಅವರ ಜೋಡಿ ಏನು ಮೋಡಿ ಮಾಡಿದಂತಕ್ಕಂಥದ್ದು ಇವತ್ತಿನ ಈ ಒಂದು ಫಲಿತಾಂಶ ಇವತ್ತು ಇಡೀ ದೇಶಕ್ಕೆ ಅದನ್ನು ಸ್ಪಷ್ಟೀಕರಿಸಿದೆ ಬಂಧುಗಳೇ.
ಚುನಾವಣೆಯ ಫಲಿತಾಂಶ ಇವತ್ತು ಬಂದಿದೆ. ಇದರಲ್ಲಿ ನಮ್ಮ NDA ಕೂಟ ವಿಜಯೋತ್ಸವದ ಒಂದು ಮಹಾ ವಿಜಯವನ್ನ ಸಾಧಿಸಿದೆ. ಈ ಸಾಧನೆಗೆ ನಮ್ಮ ನಾಯಕರಾದಂಥ ನರೇಂದ್ರ ಮೋದಿಯವರು ಹಾಗೆ ಅಮಿತ್ ಶಾ ಮತ್ತು ಅವರ NDA ಒಕ್ಕೂಟ. ಹಾಗಾಗಿ ಕಾಂಗ್ರೆಸ್ನವರು ಏನ್ ಹೇಳ್ತಾ ಇದ್ರು, ನರೇಂದ್ರ ಬಿಜೆಪಿ ಪಕ್ಷ ಮತವನ್ನ ಕದೀತಾ ಇದೆ, ಮತ್ತೆ ಅವರಿಗೆ ಈ EVM ಮೇಲೆ ನಂಬಿಕೆ ಇಲ್ಲ, ಯಾವುದರ ಮೇಲೂ ನಂಬಿಕೆ ಇಲ್ಲ. ಅವರ ನಾಯಕರಾದಂತ ರಾಹುಲ್ ಗಾಂಧಿಯವರು ಬೇರೆ ದೇಶಕ್ಕೆ ಹೋಗಿ ನಮ್ಮ ದೇಶವನ್ನ ಬೈತಾ ಇರೋದು, ಆ ದೇಶ ಸರಿ ಇಲ್ಲ ಹಾಗೆ ಹೀಗೆ ಅಂತೇಳಿ. ಸ್ವಾಮಿ, ತಾವು ಯಾವ ದೇಶದಲ್ಲಿ ಹುಟ್ಟಿದ್ದೀರಿ, ಯಾವ ದೇಶದಲ್ಲಿ ಬೆಳೆದಿದ್ದೀರಿ, ತಾವು ಎಲ್ಲಿ ಎಲೆಕ್ಷನ್ ಅನ್ನ ಎದುರಿಸ್ತೀರಿ ಅನ್ನೋದು ತಮಗೆ ಗೊತ್ತಿರಬೇಕು. ಇದೆಲ್ಲ ಗೊತ್ತಿಲ್ಲದಂತ ಒಬ್ಬ ನಾಯಕ ಇವತ್ತು ಬಿಹಾರದ ಜನತೆ ಅವರಿಗೆ ತಕ್ಕ ಪಾಠವನ್ನ ಕಲಿಸಿದ್ದಾರೆ.
ಬಹುಶಃ ಬಿಹಾರದಲ್ಲಿ ಕಾಂಗ್ರೆಸ್ನವರು ಕೂಡ ಯೋಚನೆ ಮಾಡಿರಲಿಲ್ಲ. ಭಾರತೀಯ ಜನತಾ ಪಾರ್ಟಿಗೆ ಇದೀಗ ಬಂದ ವರ್ತಮಾನ ಪ್ರಕಾರದ 204 ಸೀಟ್ಗಳು ಬಂದಿದೆ. 204 ಸೀಟ್ಗಳು NDAಗೆ. ಅದರಲ್ಲಿ ಭಾರತೀಯ ಜನತಾ ಪಾರ್ಟಿಗೆ 95, 101ಕ್ಕೆ 95 ಸೀಟ್ಗಳ ಭಾರತೀಯ ಜನತಾ ಪಾರ್ಟಿ ಗಳಿಸ್ಕೊಂಡಿದೆ. ಯೋಚನೆ ಮಾಡಿ.
ಕೇವಲ ಭಾರತೀಯ ಜನತಾ ಪಕ್ಷದ ಗೆಲುವಲ್ಲ, ಅಖಂಡ ಭಾರತದ ಭಾರತೀಯರ ಗೆಲುವು ಅಂತ ಹೇಳೋಕೆ ಹೆಮ್ಮೆ ಆಗುತ್ತೆ ಬಂಧುಗಳೇ. ಭಾರತೀಯ ಬಿಹಾರದ ಚುನಾವಣೆ ಕೇವಲ NDA ಗೆಲುವಲ್ಲ, ಇದು ಭಾರತದ ಭದ್ರ ಪ್ರಜಾತಂತ್ರ ವ್ಯವಸ್ಥೆಯ ಗೆಲುವು ಅಂತ ಹೇಳಬೇಕಾಗತ್ತೆ ಬಂಧುಗಳೇ. ಬಿಹಾರದ ಚುನಾವಣೆಯ ಗೆಲುವು ಕೇವಲ ಒಂದು ಸರ್ಕಾರ ರಚಿಸಲಿಕ್ಕೆ ಅಂಕಿ ಸಂಖ್ಯೆಗಳ ಗೆಲುವಲ್ಲ, ಬದಲಾಗಿ ಒಳ ನುಸುಳು ಕೋರಿಕೆಯ ವಿರುದ್ಧದ ಜನಾದೇಶ ಅಂತ ಹೇಳಿ ನಾವು ಪ್ರತಿಪಾದನೆ ಮಾಡಬೇಕಾಗತ್ತೆ ಬಂಧುಗಳೇ.